ಎಲ್ಲ ವೀಕ್ಷಕರಿಗೂ ನಮ್ಮ Leela Food channel ವತಿಯಿಂದ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿಯ ಹೊಸ ವರ್ಷದಲ್ಲಿ ನಾವು ಪ್ರಕೃತಿ ಮಧ್ಯೆ ಸಿಗುವಂಥ ಈ ಮುತ್ತಲ ಎಲೆಯ ಹೋಳಿಗೆನ ನಮ್ಮ ಮನೆಯಲ್ಲಿ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಬೇಳೆ ಬೇಯಲಿಕ್ಕೆ ಇಟ್ಬಿಟ್ಟಿದ್ದೀನಿ ಈಗಾಗಲೇ. ನಾನು ಒಂದು ಕಪ್ಪು ಬೇಳೆಗೆ ನಾಲ್ಕು ಕಪ್ ನೀರು ಹಾಕಿಟ್ಟಿದ್ದೆ. ಬೇಳೆ ಬೆಂದಿದೆ ನೋಡಿ, ಇಷ್ಟು ಬೆಂದರೆ ಸಾಕು. ಬೇಳೆ ಕಟ್ಟನ್ನು ತೆಗೆದು ನಾವು ಬೇಳೆನ ತಕ್ಕೊಳ್ಳೋಣ. ಈಗ ಬೇಳೆ ಅತಿ ಗಟ್ಟಿಯಾಗಿ ಇರಬಾರ್ದು, ಅತಿ ಮೆತ್ತಗೂ ಇರಬಾರ್ದು, ಮೃದುವಾಗಿರಬೇಕಷ್ಟೆ. ಈಗ ಕಟ್ ಬಸ್ದಿರೋ ಬೇಳೆನ ತಗೊಂಡು ಅದೇ ಬೇಳೆ ಪಾತ್ರೆಗೆ ಹಾಕ್ಕೋಬೇಕು. ನಂತರ ಅದರ ಅಳತೆಗೆ ತಕ್ಕಷ್ಟು ಒಂದು ಕಪ್ಪು ಅಥವಾ ಅರ್ಧ ಕೆ ಜಿ ಬೇಳೆ ತೊಗೊಂಡ್ರೆ ಅರ್ಧ ಕೆ ಜಿ ಬೆಲ್ಲನ ತಗೋ. ಬೇಳೆ ಮತ್ತು ಬೆಲ್ಲನ ಚೆನ್ನಾಗಿ ಕುದಿಸ್ಕೋಬೇಕು. ಕುದ್ದಿರೋ ಬೇಳೆಗೆ ಏಲಕ್ಕಿ, ಶುಂಠಿ, ಬಡೆಸೊಪ್ಪು, ಸೋಪಿನ ಕಾಳು ಇವನ್ನ ಪೌಡ್ರು ಮಾಡಿ ಹಾಕ್ಕೋಬೇಕು. ಹಾಕ್ಕೊಂಡು ಲಾಸ್ಟಿಗೆ ಇಳಿಸೋ ಮುಂದೆ ಹಾಕಿದರೂ ಸಾಕು, ಗಮ್ಮಂತ ವಾಸನೆ ಬರುತ್ತೆ. ಬೇಳೆ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈಗ ನಾವು ಮಿಕ್ಸಿ ಮಾಡಿಕೊಂಡಾಗಿದೆ. ಈಗ ಹೂರ್ಣನ ಪಕ್ಕಕ್ಕಿಟ್ಟು ಈಗ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ನಾನೀಗ ಅರ್ಧ ಕೆ ಜಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕೆ ಜಿಗೆ ನೂರು ಗ್ರಾಮು ಚಿರೋಟಿ ರವೆ ಹಾಕ್ಕೋಬೇಕು. ಅಂದರೆ ಇದು ಪರ್ಫೆಕ್ಟ್ ಅಳತೆಯಲ್ಲಿ ಹೋಳಿಗೆ ಹಿಟ್ಟು ತಯಾರಾಗುತ್ತೆ. ಅದಕ್ಕೆ ಮಧ್ಯೆ ಗುಂಡಿ ತೆಗೆದು ಆ ಗುಂಡಿ ತುಂಬುವಷ್ಟು ನೀರು ಹಾಕ್ಕೋಬೇಕು. ನಂತರ ಒಂದು ಸ್ಪೂನು, ಒಂದು ಟೇಬಲ್ ಸ್ಪೂನು ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಚಪಾತಿ ಹಿಟ್ಟಿನಕ್ಕಿಂತ ತೆಳ್ಳಗೆ ಕಲಿಸ್ಕೋಬೇಕು.
ಅತಿ ಗಟ್ಟಿಯಾಗಿಯೂ ಇರಬಾರ್ದು, ಅತೀ ತಣ್ಣಗೂ ಇರಬಾರ್ದು, ಮೀಡಿಯಮಲ್ಲಿರಬೇಕು. ಅಂದರೆ ನಾವು ಸ್ವಲ್ಪ ಹೊತ್ತು ನೆನೆಯೋಕೆ ಇಡ್ತೀವಲ್ಲ, ಆಗ ಅದು ತಾನೇ ಇನ್ನೂ ಸ್ಮೂತ್ ಆಗುತ್ತೆ, ಮೃದುವಾಗುತ್ತೆ.
ಈಗ ಹಿಟ್ಟನ್ನು ನೆನೆಯೋಕ್ಕಿಡೋಣ. ಒಂದು ಗಂಟೆ ನೆಂದರೆ ಸಾಕು.
ನಾನಿಲ್ಲಿ ಮುತ್ತಲೆ ಎಲೆನ ತೊಗೊಂಡಿದ್ದೀನಿ. ಮುತ್ತಲೆ ಎಲೆನ ಕ್ಲೀನಾಗಿ ತೊಳೆದು ಶುಚಿ ಮಾಡಿ ತಗೋಬೇಕು. ಈಗ ಹೂರಣ ಮತ್ತು ಹಿಟ್ಟು ರೆಡಿಯಾಗಿದೆ. ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದ ಹಿಟ್ಟನ್ನು ತಗೋಬೇಕು. ಅದನ್ನು ಅಂಗೈಯಲ್ಲಿ ಬಟ್ಟಲಿನ ಆಕಾರಕ್ಕೆ ತಟ್ಕೋಬೇಕು. ಆದರೆ ನಿಂಬೆಹಣ್ಣಿನ ಎರಡರಷ್ಟು ಹೂರ್ಣನ ಅದ್ರ ಮಧ್ಯದಲ್ಲಿಟ್ಟು ನೀಟಾಗಿ ತುಂಬಬೇಕು. ಎಲ್ಲೂ ಹಿಟ್ಟು ಕಾಣದ ಥರ ತುಂಬ್ಕೋಬೇಕು. ಅದನ್ನು ಮುತ್ತಲೆ ಎಲೆ ಮೇಲೆ ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕು. ನೀವು ಕೈಯಲ್ಲಾದರೂ ತಟ್ಕೋಬೋದು, ಇಲ್ಲ ಲಟ್ಟಣಿಗೆಯಲ್ಲಾದರೂ ಲಟ್ಟಿಸ್ಬೋದು. ಈಗ ಕಾದ ಹಂಚಿನ ಮೇಲೆ ನಾವು ಹೋಳಿಗೆನ ಹಾಕ್ಕೊಳ್ಳೋಣ. ನೋಡಿ, ಎಲೆನೇ ಹಂಚಿನ ಮೇಲೆ ಹಾಕಿದರೆ ಆಯಿತು. ಅದು ತಾನೇ ಸ್ವಲ್ಪ ಬಿಸಿ ಆದಮೇಲೆ ತಾನೇ ಬಿಟ್ಕೊಳ್ಳುತ್ತೆ. ಇದಕ್ಕೆ ನಾವು ಪ್ಲಾಸ್ಟಿಕ್ ಪೇಪರಲ್ಲಿ ಅಥವಾ ಬಾಳೆ ಎಲೆಗಿಂತಲೂ ಇದು ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇಂಥ ಅದ್ಭುತವಾದ ನಮ್ಮ ಪ್ರಕೃತಿ ಮಧ್ಯೆ ಸಿಗುವಂಥ ಮುತ್ತಲೆ ಎಲೆಯ ಹೋಳಿಗೆನ ನೀವು ಸಹ ಮಾಡಿ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡ್ರಿ. ಹೋಳಿಗೆ ಅಂತೂ ಎಷ್ಟು ಸೂಪರಾಗಿ ಬಂದಿದೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಹೋಳಿಗೆ ಅಂತ. ನಾವು ಹೇಳಿದ ಥರ, ಅಂದರೆ ನಾವು ಹೇಳಿದ ಅಳತೆಯಲ್ಲಿ ನೀವು ಹೋಳಿಗೆನ ಮಾಡಿ. ಹಾಗೆ ಈ ಮುತ್ತಲೆ ಎಲೆಯಲ್ಲಿ ಮಾಡೋದ್ರಿಂದ ಅದರ ಔಷಧಿ ಗುಣವೂ ನಮ್ಮ ದೇಹಕ್ಕೆ ಸಿಗುತ್ತೆ, ನಮಗೂ ಆರೋಗ್ಯ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಹಿರಿಯರು ಹೇಳಿಕೊಟ್ಟ ದಾರಿಯಲ್ಲಿ ನಾವು ನಡೆದರೆ ನಿಜವಾಗ್ಲೂ ಆರೋಗ್ಯವಂತರಾಗಿ ನಾವು ಇರ್ಬೋದು. ನಿಮ್ಮ ಜೊತೆ ಮಾತಾಡ್ತಾ ಹೋಳಿಗೆ ಆಗೇ ಹೋಯಿತು ನೋಡಿ. ಈಗ ಲಾಸ್ಟ್ ಒಂದು ಹೋಳಿಗೆ ಉಳಿದಿದೆ, ಅದನ್ನು ನಾನೀಗ ಮಾಡಿ ಮುಗಿಸ್ತೀನಿ. ಹೋಳಿಗೆ ಮಾಡಲಿಕ್ಕೂ ಸಹ ಬೇಜಾರಾಗೋದಿಲ್ಲ ರೀ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಹೋಳಿಗೆ.
ನೋಡಿ ಎಷ್ಟು ಮಸ್ತಾಗಿ ಹೋಳಿಗೆ ರೆಡಿಯಾಗಿದೆ. ನೋಡಿದರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಹೋಳಿಗೆ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ ರೀ.
ಮುತ್ತಲೆಲೆಯ ಈ ಹೋಳಿಗೆನ ನೀವು ನಿಮ್ಮ ಮನೇಲಿ ಮಾಡಿರಿ, ಹೇಗಿದೆ ಅಂತ ತಿಳಿಸೋದನ್ನು ಮರಿಬೇಡ್ರಿ. ನೋಡಿ, ಹೋಳಿಗೆ ಅದ್ಭುತವಾದ ರುಚಿಯನ್ನು ಕೊಡುವಂಥ ಆರೋಗ್ಯಕರವಾದ
ಎಲೆ ಹೋಳಿಗೆ ರೆಡಿಯಾಗಿದೆ. ಬೇವು ಬೆಲ್ಲದ ಜೊತೆ ಈ ಹೋಳಿಗೆನೂ ಸವಿಯೋಣ ರೀ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು.